ಒಂದು ಸಣ್ಣ ಹಳ್ಳಿ ಇತ್ತು. ಅಲ್ಲಿ ಒಂದು ಸಣ್ಣ ಇಲಿ ವಾಸಿಸುತ್ತಿತ್ತು. ಆ ಇಲಿ ತುಂಬ ತಮಾಷೆ ಮಾಡುತ್ತಿತ್ತು, ಚೇಷ್ಟೆನೂ ಮಾಡುತ್ತಿತ್ತು. ಅದು ಯಾವಾಗಲೂ ತನ್ನ ಸ್ನೇಹಿತರೊಂದಿಗೆ ಆಟವಾಡುತ್ತಿತ್ತು ಮತ್ತು ಅವರನ್ನು ನಗಿಸುತ್ತಿತ್ತು. ಒಂದು ದಿನ ಇಲಿಗೆ ಒಂದು ಉಪಾಯ ಹೊಳೆಯಿತು. ಗೆಳೆಯರಿಗಾಗಿ ಕಾರ್ಟೂನ್ ಮಾಡುತ್ತೇನೆ ಎಂದುಕೊಂಡಿತು. ಅದು ತನ್ನ ಸ್ನೇಹಿತರನ್ನು ಒಂದುಗೂಡಿಸಿ ಕಾರ್ಟೂನ್ ಮಾಡುವುದಾಗಿ ಹೇಳಿತು. ಮೂಷಕ್ ತನ್ನ ಸ್ನೇಹಿತರನ್ನು ಜೊತೆಗೂಡಿಸಿ ಕಾರ್ಟೂನ್ ಮಾಡಲು ಪ್ರಾರಂಭಿಸಿದನು. ಅವನು ಸ್ನೇಹಿತರ ಜೊತೆಯಲ್ಲಿ ದೈತ್ಯ ಡ್ರ್ಯಾಗನ್ ಅನ್ನು ಸೋಲಿಸುವ ಪುಟ್ಟ ರಾಜಕುಮಾರನ ಬಗ್ಗೆ ಸುಂದರವಾದ ಕತೆ ರಚಿಸಿದರು. ಕಾರ್ಟೂನ್ ಮಾಡಿದ ನಂತರ ಮೂಷಕ್ ಮತ್ತು ಅವರ ಸ್ನೇಹಿತರು ಅದು ವೀಕ್ಷಿಸಿದರು. ಅವರಿಗೆ ಆ ಕಾರ್ಟೂನ್ ತುಂಬ ಇಷ್ಟವಾಯಿತು. ಅವರಿಗೆ ಅದನ್ನು ತನ್ನ ಹಳ್ಳಿಯ ಜನರಿಗೆಲ್ಲ ತೋರಿಸಿದನು. ಎಲ್ಲರಿಗೂ ಆ ಕಾರ್ಟೂನ್ ತುಂಬ ಇಷ್ಟವಾಯಿತು. ಆ ದಿನದಿಂದ ಮೂಷಿಕ್ ಮತ್ತು ಅವರ ಅನೇಕ ಕಾರ್ಟೂನ್ಗಳನ್ನು ಮಾಡಿದರು. ತನ್ನ ಹಳ್ಳಿಯ ಎಲ್ಲರನ್ನೂ ನಗಿಸಿದನು ಮತ್ತು ಸಂತೋಷದಿಂದ ಅನುಭವಿಸಿದನು. ಈ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thanks for watching.